ಎಲ್ರಿಗೂ ನಮಸ್ಕಾರ. ನಾವು ಊರಿಗೆ ಹೋಗಬೇಕಾಗಿತ್ತು, ಅದಕ್ಕೆ ಅಮ್ಮ ಏನಾದರೂ ಸ್ವಲ್ಪ Shopping ಮಾಡಬೇಕು ಊರಿಗೆ ತೊಗೊಂಡು ಹೋಗೋಕ್ಕೆ ಅಂತ ಹೇಳಿದರು. ಅದಕ್ಕೆ ನಾನು ಅಮ್ಮ ಇಬ್ಬರು ಡಿ ಮಾರ್ಟಿಗೆ ಹೋಗಿದ್ವಿ. ಅದ್ರದ್ದೊಂದು Glimpse ನಿಮಗೋಸ್ಕರ. ಡಿ ಮಾರ್ಟ್ ಯಾಕೆ ಅಂದರೆ ಅದು ಒನ್ ಸ್ಟಾಪ್ ಶಾಪ್ ಅಂತ ಹೇಳ್ತಾರಲ್ಲ, ಆ ಥರ ಎಲ್ಲ ಐಟಮ್ಸ್ಗಳು ಒಂದೇ ಕಡೆಗೆ ಸಿಗತ್ತೆ. ಅದು ಒಳ್ಳೆ ಪ್ರೈಸ್ ಮತ್ತು offers discounts ಎಲ್ಲ ತುಂಬ ಚೆನ್ನಾಗಿ ಸಿಗತ್ತೆ. ಅದಕ್ಕೆ ಅಲ್ಲಿ ಹೋಗಿದ್ವಿ, ಒಂದು ಟೂ ಅವರ್ಸ್ Shopping ಮಾಡಿದ್ವಿ. ಆರಾಮಾಗಿ ಅಮ್ಮ ಡಿ ಮಾರ್ಟ್ನೆಲ್ಲ ನೋಡಿದರು, ಯಾಕಂದರೆ ಆಗಾಗ್ಲ ಅವರು ಡಿ ಮಾರ್ಟಿಗೆ ಬರೋಕ್ಕಾಗಲ್ಲ ಅಂತ. ಹಾಗೆ ಅವ್ರಿಗೆ ಏನೇನು ಬೇಕೋ ಅದೆಲ್ಲದನ್ನು Shopping ಮಾಡಿದ್ರು.
ಮಾ
ತುಂಬ ಚೆನ್ನಾಗಿತ್ತು, ಒಂಥರ ಒಳ್ಳೆ ಟೈಮ್ ಸ್ಪೆಂಡ್ನೂ ಆಯಿತು, ಹಾಗೆ ಖರ್ಚು ಆಯಿತು. ಇದೆಲ್ಲ ಕೆಚಪ್ಪು, ಮಯೋನೀಸು ಮತ್ತು ಸಮ್ ಮಸಾಲ ಪೇಸ್ಟು ಆ ಥರದ್ದೆಲ್ಲ. ಹಾಗೆ ಕೆಲವೊಂದು ಪ್ರಾಡಕ್ಟ್ಸ್ಗೆ buy one get one offer ಕೂಡ ಇರುತ್ತೆ. ಮತ್ತು bottles ಕೂಡ ತುಂಬ ಚೆನ್ನಾಗಿದೆ ನೋಡಿ. ಹಾಗೆ ನಾವು ಏನೇನು Shopping ಮಾಡಿದ್ವಿ ಅಂತ ಕೂಡ ತೋರಿಸ್ತಾ ಇದ್ದೀನಿ ನೋಡಿ. ಆಲ್ರೆಡಿ ದೀಪಾವಳಿ ಕಲೆಕ್ಷನ್ಸ್ ಕೂಡ ಬಂದುಬಿಟ್ಟಿದೆ. ಸೆಂಟೆಡ್ candles ಮತ್ತು ಮಣ್ಣಿನ ದೀಪಗಳು, ಡೆಕೋರೇಷನ್ ಐಟಮ್ಸ್ ಎಲ್ಲ ಆಲ್ರೆಡಿ ಸ್ಟಾಕ್ ಇದೆ ಡಿ ಮಾರ್ಟಲ್ಲಿ. Coffee cups, mugs ಒಂದಕ್ಕಿಂತ ಒಂದು ಒಳ್ಳೆ ಕಲೆಕ್ಷನ್ಸು ಮತ್ತು ಒಳ್ಳೆ ಒಳ್ಳೆ ಕಲರ್ಸ್ ಇದೆ. ಗಿಫ್ಟ್ ಕೊಡೋಕ್ಕೆ ಕೂಡ ಇದು ಒಂದು ಒಳ್ಳೆ ಆಪ್ಷನ್ಸು. ನಾವು ಡಿ ಮಾರ್ಟಿಗೆ ಏನು ಪರ್ಚೇಸ್ ಮಾಡೋದು ಬೇಡ, ಸುಮ್ಮನೆ ಹೋಗಿ ನೋಡ್ಕೊಂಡು ಬರೋಣ ಅಂತ ಹೋದ್ರೂ ಏನಾದರೂ ಪರ್ಚೇಸ್ ಮಾಡ್ಕೊಂಡು ಬರಲೇಬೇಕು. ಆ ಥರದ ಪ್ರಾಡಕ್ಟ್ಸ್ ಇಲ್ಲಿರುತ್ತೆ, ಆದರೆ ದುಡ್ಡಿರಬೇಕು ಅಷ್ಟೇ. ನೋಡಿ, ಇದೆಲ್ಲದು ನಾವು ಡಿ ಮಾರ್ಟಿಂದ ಮಾಡ್ಕೊಂಡು ಬಂದಿರೋ Shopping ಇಷ್ಟೆಲ್ಲ ಇದೆ. ಆ್ಯಕ್ಚುಲಿ ನಾನು ಅಮ್ಮ ಊರಿಗೆ ಹೋಗಬೇಕಿತ್ತು, ಟ್ರೈನಿಗೆ ಟೈಮ್ ಕೂಡ ಕಡಿಮೆ ಇತ್ತು. ಹಾಗಾಗಿ ನಾನು ಸ್ವಲ್ಪ ಬೇಗ ಬೇಗ ತೋರಿಸ್ತಾ ಇದ್ದೀನಿ ಏನೇನು ತೊಗೊಂಡು ಬಂದ್ವಿ ಅಂತ. ಅಡುಗೆ ಮನೆಗೆ ಇಡೋಕ್ಕೆ ಅಂತ ಹೇಳಿ ಸ್ಟೋರೇಜ್ ಬಾಕ್ಸಸ್ನ ತೊಗೊಂಡ್ವಿ. ತುಂಬ ಚೆನ್ನಾಗಿತ್ತು ಬಾಟಲ್ಸ್ಗಳೆಲ್ಲ. ಆಮೇಲೆ ಇದು ಫ್ರಿಜ್ಜಲ್ಲಿ ಇಡೋಕ್ಕೆ small storage basket, expandable basket. ಹಾಗೆ ಆ್ಯಕ್ಚುಲಿ snacks ಜಾಸ್ತಿ ತೊಗೊಂಡಿದ್ದು ನಾವು, ಮಕ್ಕಳಿದ್ರು ಮನೇಲೆಲ್ಲ, ಅವರಿಗೆ ತಿನ್ನೋಕ್ಕೆ ಬೇಕಿತ್ತು ಅಂತ. ಮಖಾನ, ಮಿಕ್ಸ್ಚರು, ಚಿಪ್ಸು, ಬಿಸ್ಕತ್ತು, ಹಪ್ಪಳ, ವೇಫರ್ಸು, ಹಲ್ವಾ, ಇದು ಬಾಂಬೆ ಹಲ್ವಾ ಅಂತ. ಹಾಗೆ ಇದು ನಿಬಲ್ಸ್, ಚಿಕ್ಕ ಚಿಕ್ಕ ಬಿಸ್ಕತ್ ಬರುತ್ತೆ ಆ ಥರ. ಇದು ಕೂಡ ಚಾಕ್ಲೇಟ್ ವಿತ್ ವೇಫರ್ಸು. ಈ ರೀತಿ snacks ನೆಲ್ಲ ಪರ್ಚೇಸ್ ಮಾಡ್ಕೊಂಡ್ವಿ. ಬಿಸ್ಕತ್ತು ಅಷ್ಟೇ, ಈ ರೀತಿ ದೊಡ್ಡ ಪ್ಯಾಕ್ಸ್ ಎಲ್ಲ ತೊಗೊಂಡ್ರೆ ಸ್ವಲ್ಪ ಆಫಲ್ಲಿ ಸಿಗುತ್ತೆ ಫ್ಯಾಮಿಲಿ ಪ್ಯಾಕ್ಸ್ಗಳಿಗೆಲ್ಲ.
ಇದು ಫ್ರೂಟ್ ಜಾಮ್. ಮತ್ತು ಇದೊಂದು ಹ್ಯಾಂಡ್ ಬ್ಯಾಗ್ ಪರ್ಚೇಸ್ ಮಾಡಿದ್ವಿ ನಮ್ಮ ಅತ್ತಿಗೆಗೆ ಅಂತ. ಟೂ ಕಂಪಾರ್ಟ್ಮೆಂಟ್ ಇದೆ, ಬಟ್ ತುಂಬ ಸ್ಪೇಷಿಯಸ್ ಆಗಿದೆ, ಮೆಟೀರಿಯಲ್ ಕೂಡ ತುಂಬ ಚೆನ್ನಾಗಿದೆ. ಹಾಗೆ ಇದು chappals ತುಂಬ ಒಳ್ಳೆ ಗ್ರಿಪ್ ಸಿಗತ್ತೆ, ಅದಕ್ಕೋಸ್ಕರ ಇಲ್ಲಿ ಡಿಮಾರ್ಟಲ್ಲಿ ಪರ್ಚೇಸ್ ಮಾಡಿದ್ದು ಇದನ್ನು. ಹಾಗೆ ಇದು ಪ್ಲೇಟ್ಸ್ ಕೂಡ ನೋಡಿ ಎಷ್ಟು ಚೆನ್ನಾಗಿದೆ, ಅದರದ್ದು ಕಲರು ಡಿಸೈನ್ಸು ಎಲ್ಲ. ಇದೊಂದು ಸ್ವಲ್ಪ ಪರ್ಚೇಸ್ ಮಾಡಿದ್ವಿ. ಇದು ದೇವ್ರ ಮನೆಗೆ ಐಟಮ್ಸು. ಹಾಗೆ ಕೆಲವು ಮ್ಯಾಟ್ಸ್ಗಳನ್ನ ಪರ್ಚೇಸ್ ಮಾಡಿದ್ವಿ. ಮ್ಯಾಟ್ಸ್ಗಳು ಕೂಡ ತುಂಬ ಚೆನ್ನಾಗಿತ್ತು, ಪ್ರೈಸ್ ಕೂಡ ಓಕೆ. ಇನ್ನೊಂದು ಹ್ಯಾಂಡ್ ಬ್ಯಾಗು ಅಮ್ಮಂಗೆ ತುಂಬ ಇಷ್ಟ ಆಯಿತು, ಅವ್ರಿಗೆ ಬೇಕು ಅಂತ ಪರ್ಚೇಸ್ ಮಾಡಿದರು. ಇದು ಕೂಡ ತುಂಬ ಕ್ವಾಲಿಟಿ ತುಂಬ ಚೆನ್ನಾಗಿದೆ, ಅದ್ರದ್ದು ಜಿಪ್ದು ಡಿಸೈನ್ ಕೂಡ ಮೆಟಲ್ ತುಂಬ ಚೆನ್ನಾಗಿದೆ. ನೋಡಿ ಇದರಲ್ಲಿ ಈ ಥರ ಇದೆ, ನೋಡೋಕ್ಕೂ ತುಂಬ ಸ್ಟ್ಯಾಂಡರ್ಡಾಗಿ ಕಾಣಿಸ್ತಾ ಇದೆ. ಅಲ್ಲದೆ ಸ್ವಲ್ಪ ಹುಕ್ಸ್ಗಳು, ಇದು ತಾಮ್ರದ ಪ್ಲೇಟು, ಸ್ವಲ್ಪ bottles ಗಳು ಎಲ್ಲ ಪರ್ಚೇಸ್ ಮಾಡಿದ್ವಿ. Bottles ಒಳ್ಳೆ ಪ್ರೈಸ್ಗೆ ಸಿಗತ್ತೆ, ತೊಗೋಬೋದು ಆರಾಮಾಗಿ. ಗಿಫ್ಟ್ ಕೊಡೋಕ್ಕೆ ಕೂಡ ಒಳ್ಳೆ ಆಪ್ಷನ್ ಅಂತ ಹೇಳ್ಬೋದು. ಈ ರೀತಿ ಜಾಸ್ತಿ ನಾವು ತಿನ್ನೋ ಐಟಮ್ಸ್ನೇ ಪರ್ಚೇಸ್ ಮಾಡಿದ್ದು. ಹಾಗೆ ಊಟದ ಬಾಕ್ಸ್ಗಳು, ಅಡುಗೆ ಮನೆಯಲ್ಲಿ ಇರೋ ಐಟಮ್ಸ್ಗಳನ್ನ ಸ್ಟೋರೇಜ್ ಮಾಡೋಕ್ಕೆ ಸ್ಟೋರೇಜ್ ಬಾಕ್ಸಸ್ಗಳನ್ನ ತೊಗೊಂಡ್ವಿ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ ಎಲ್ಲರಿಗೂ ಶೇರ್ ಮಾಡಿ, ಲೈಕ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ರೀತಿಯಾಗಿತ್ತು ನಮ್ಮದು Dmart shopping ಎಲ್ಲ. ಊರಿಗೆ ಹೋಗಬೇಕಿತ್ತು ಅನ್ನೋ ಒಂದೇ ಕಾರಣಕ್ಕೆ ಟೈಮ್ ಕಡಿಮೆ ಇದ್ದಿದ್ದರಿಂದ ನಾನು ಸ್ವಲ್ಪ ಬೇಗ ಬೇಗ ತೋರಿಸ್ತಾ ಇದ್ದೀನಿ. ಇದು ಕೆಚಪ್. ಹಾಗೆ ಸ್ವಲ್ಪ ಗ್ಲಾಸ್ ಬಾಟಲ್, ಸ್ಮಾಲ್ ಗ್ಲಾಸ್ ಬಾಟಲ್ಸ್ನ ಪರ್ಚೇಸ್ ಮಾಡಿದ್ವಿ. ಗಂಟೆ ಮತ್ತು ಒಂದು ಸ್ಮಾಲ್ ಬುಕ್ಕು. ನೋಡಿ ಇದು ಎಷ್ಟು ಕ್ಯೂಟಾಗಿದೆ bottles.